ನೋಡ್ರಿ, ನಾ ಇವತ್ತು ಕುಮಾರೇಶ್ವರ ಆಸ್ಪತ್ರೆಗೆ ಬಂದಿದ್ದೆ. ಆ್ಯಕ್ಚುಲಿ ನಾ ಸೀದಾ ಅಲ್ಲೇ ಎಲ್ಲೇ ಹೇಳ್ರಿ ಚೀಟಿ ಮಾಡೋಲ್ಲಿ ಹೋಗಿದ್ದೀನಿ ರೀ. ಇದು ಹೊಸದು ಮಾಡ್ಯಾರಲ್ರಿ ಮೇಡಮ್ ಅವ್ರ ದವಾಖಾನೆ? ಇದು ಕೌಂಟ್ರ್ ಹೊಸದು ಮಾಡ್ಯಾರ?
9 ತಿಂಗಳೈತ್ರಿ ಆಗಿ.
ಹಾಂ.
9 ತಿಂಗಳೈತ್ರಿ ಆಗಿ.
ನಮ್ಮ ಮೊನ್ನೆ ಹಂಗೆ ಸೀದಾ ಹೋಗಿದ್ದಲ್ಲ ಮತ್ತೆ.
ಅದು ಒಂದೊಂದ್ಸಲ ಅದು ಅರ್ಜೆಂಟ್ನಾಗ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿಲ್ಲ.
ಹೌದನ್ರಿ?
ಹಾಂ.
ಹಾಂ, 9 ತಿಂಗಳು ಮಾಡ್ಯಾರನ್ರಿ? 9 ತಿಂಗಳಾತು. ಹಾಂ ರೀ, ಹಿಂಗೆ ಏನು ನನ್ಗೆ ಗೊತ್ತಿದ್ದಿದ್ದಿಲ್ಲ ರೀ. ಇವ್ರು ಮೇಡಮ್ ಅವ್ರು ಏನಂತಾರ, ಇಲ್ಲಿ ಐತೆ ನೋಡ್ರಿ ಹೆಲ್ತ್ ಕಾರ್ಡ್ ಏನಂತ್ರಿ ಇದು. ಈ ಹೆಲ್ತ್ ಕಾರ್ಡ್ ಏನು ಉಪಯೋಗ ಐತ್ರಿ ಮೇಡಮ್ ಅವ್ರ ಇದ್ರಲಿಂದ ರೀ?
ಇದು ಮೆಡಿಕಲ್ ರಿಪೋರ್ಟ್ ಎಲ್ಲ ಆ ನಂಬರ್ ಸೇವ್ ಆಗುತ್ತೆ.
ಹೌದಿಲ್ಲ?
ಮೆಡಿಕಲ್ ರಿಪೋರ್ಟ್ ಏನಿರ್ತಾವ್ರಿ, ಯಾವ ಡಾಕ್ಟರ್ ಕಡೆ ತೋರಿಸಿದಿ, ಏನಿಲ್ಲ, ಏನಾಗಿತ್ತು ಏನಂತೆಲ್ಲ ಆ ನಂಬರ್.
ಹ್ಞೂ ಹ್ಞೂ ಹ್ಞೂ. ಹೋ ಹೋ ಹೋ. ಕೊಳ್ಳ ಮಳ ಇದು ಮಾಡೋ ಅವಶ್ಯಕತೆ ಇಲ್ಲ. ಹಾಂ ಹಾಂ, ಇದ್ರೊಳಗೆಲ್ಲ ನಾವು ಎಷ್ಟು ಸರಿ ದವಾಖಾನಿಗೆ ಬರ್ತೀವಲ್ರಿ, ಅಷ್ಟು ಸರಿ ದವಾಖಾನೆ ಮಾಹಿತಿಯನ್ನು ಈ ಹೆಲ್ತ್ ಕಾರ್ಡ್ನೊಳಗೆ ಸಿಗುವಂಥ ವ್ಯವಸ್ಥೆ ಮಾಡ್ಯಾರ್ರಿ ಕುಮಾರೇಶ್ವರದವರು. ತುಂಬ ಧನ್ಯವಾದಗಳು ಅವ್ರಿಗೆ. ಈ ಚೀಟಿ ಓದು ತೋರಿಸ್ಬಿಟ್ರೆ ನಾವು ಏನು ಮಾಡ್ತಾರ, ಇಲ್ಲಂತೂ ಯಾವಾಗಲೂ ಫ್ರೀನೇ ಐತ್ರಿ. ಔಷಧ ಮತ್ತು ಗುಳಿಗೆಗೆ ಮಾತ್ರ ರೊಕ್ಕ ಕೊಡೋದಿಲ್ಲ. ಯಾವುದೇ ಒಂದು ವೈದ್ಯರಿಗೆ ಆಗಿರಲಿ, ಎಲ್ಲಿ ಚೀಟಿ ಮಾಡೋರಿಗೆ ಆಗಿರಲಿ, ಒಟ್ಟ ರೊಕ್ಕ ಕೊಡಂಗಿಲ್ಲ ರೀ ಇಲ್ಲಿ. ಅಷ್ಟೊಂದು ಉತ್ತಮವಾದಂಥ ಆಸ್ಪತ್ರೆ ಐತಿ ಇದು. ಆದ್ರೆ ಇದೊಂದು ಹೊಸದು ಏನು ಮಾಡ್ಯಾರ ಅಂತಂದ್ರೆ, ಇದೊಂದು ಹೆಲ್ತ್ ಕಾರ್ಡ್ ರೀ ಇದು ಮೇಡಮ್. ಹೆಲ್ತ್ ಕಾರ್ಡ್ ಅಂತ ಮಾಡ್ಯಾರಂತ ನೋಡ್ರಿ. ಇವನ್ನೆಲ್ಲ ಕೌಂಟರ್ ಮಾಡ್ರಿ, ಇಲ್ಲೊಂದು ಇಲ್ಲೊಂದು ಕೌಂಟರ್.